ಹಲೋ ಎವ್ರಿವನ್, 31ನೇ ಪ್ರಶ್ನೆಯನ್ನ ನೋಡೋಣ. ಪಿ ಆಫ್ ಎಕ್ಸ್ ಸಮ ಎಕ್ಸ್ ಘಾತ 2 ಮೈನಸ್ 5 ಎಕ್ಸ್ ಪ್ಲಸ್ 6. ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ಈ ಬಹುಪದೋಕ್ತಿಯನ್ನ ನಾವು ಎ ಎಕ್ಸ್ ಘಾತ 2 ಪ್ಲಸ್ ಬಿ ಎಕ್ಸ್ ಪ್ಲಸ್ ಸಿ ಜೊತೆ ಹೋಲಿಸಿದ್ರೆ ಎ ಬೆಲೆ 1, ಬಿ ಬೆಲೆ ಮೈನಸ್ 5, ಹಾಗೆ ಸಿ ಯ ಬೆಲೆ 6 ಅಂತ ನಮಗೆ ಗೊತ್ತಾಗ್ತಾ ಇದೆ. ಹಾಗೆ ಶೂನ್ಯತೆಗಳನ್ನ ನಾವು ಅಲ್ಫಾ ಮತ್ತು ಬೀಟಾ ಅಂತ ತಗೊಂಡ್ರೆ ಯಾವಾಗಲೂ ಅಲ್ಫಾ ಪ್ಲಸ್ ಬೀಟಾ ಬೆಲೆ ಮೈನಸ್ ಬಿ ಬೈ ಎಗೆ ಸಮವಾಗಿರುತ್ತೆ. ಸೊ ಬಿ ಯ ಬೆಲೆ ಮೈನಸ್ 5 ಅಂತ ಕೊಟ್ಟಿದ್ದಾರೆ. ಸೊ ಮೈನಸ್ ಆಫ್ ಮೈನಸ್ 5 ಬೈ 1 ಅನ್ನೋದು ನಮಗೆ ಸಿಗತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿ 5 ಬೈ 1 ಸಮ 5. ಸೊ ಶೂನ್ಯತೆಗಳ ಮೊತ್ತ 5 ಅನ್ನೋದು ನಮಗಿಲ್ಲಿ ಗೊತ್ತಾಗ್ತಾ ಇದೆ.